ನಾಮಿನೇಷನ್ ಆಯ್ತು, ಪಕ್ಷ ಬಿಟ್ಟು ಬಂಡಾಯ ಎದ್ದು ಬೇರೆ ಪಕ್ಷಗಳನ್ನ ಸೇರಿದ್ದು ಆಯ್ತು. ಇನ್ನೇನಿದ್ರು ನಮ್ಮ ಹಣೆ ಬರಹ ಮೇ 13ನೇ ತಾರೀಕು ನಿರ್ಧಾರ ಆಗತ್ತೆ. ಅಷ್ಟರಲ್ಲಿ ಸೆಲೆಬ್ರಿಟಿಗಳನ್ನ, ಪಕ್ಷದ ದೊಡ್ಡ ದೊಡ್ಡ ನಾಯಕರನ್ನ, ವರಿಷ್ಠರನ್ನ ಕರೆಸಿ ಕ್ಯಾಂಪೇನ್ ಮಾಡಿಸಿ ಬಿಡೋಣ, ನಮ್ಮ ಶಕ್ತಿ ಏನು ಅಂತ ತೋರಿಸೋಣ. ನಾಯಕರ ಡೇಟ್ಸ್ ಪ್ರಕಾರ ಫ್ರೀ ಟೈಮ್ ನೋಡಿಕೊಂಡು ನಮ್ಮ ಮತ ಪ್ರಚಾರಕ್ಕಾಗಿ ಟೈಮ್ಗಳನ್ನ ನಿಗದಿ ಮಾಡ್ಕೊಳ್ತಾ ಗೆಲ್ಲಲೇಬೇಕು ಅಂತ ರೆಡಿಯಾಗ್ತಿದ್ದಾರೆ ಕರುನಾಡ ಅಭ್ಯರ್ಥಿಗಳು. ಕಳೆದ ಭಾನುವಾರ, ಸೋಮವಾರ ರಾಹುಲ್ ಗಾಂಧಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಚಾರ ಮಾಡಿದ್ರು. ಸೋಮವಾರ ರಾತ್ರಿ ರಾಹುಲ್ ಗಾಂಧಿ ಅವರು ದೆಹಲಿಗೆ ವಾಪಸ್ಸಾದ ಬೆನ್ನಲ್ಲೇ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ನಿನ್ನೆ ರಾಜ್ಯ ಅಖಾಡಕ್ಕಿಳಿದಿದ್ದು, ಮೈಸೂರು, ಚಾಮರಾಜನಗರ ಜಿಲ್ಲೆಯ ವಿವಿಧ ಕ್ಷೇತ್ರಗಳಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ರು. ಇಂದು ಕೂಡ ಅದು ಮುಂದುವರಿಯುತ್ತೆ. ಇನ್ನು ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಬೆಳಿಗ್ಗೆ 10:30ಕ್ಕೆ ಶೃಂಗೇರಿಯ ಶಾರದಾ ದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆ ಕೂಡ ಸಲ್ಲಿಸಲಿದ್ದಾರೆ. ಮಧ್ಯಾಹ್ನದ ವೇಳೆಗೆ ಶೃಂಗೇರಿ ಬಾಳೆಹೊನ್ನೂರಿನಲ್ಲಿ ಸಾರ್ವಜನಿಕರ ಸಭೆ ನಡೆಸ್ತಾರೆ. ಹೀಗೆ ಸಾಕಷ್ಟು ಕಾರ್ಯಕ್ರಮ, ರೋಡ್ ಶೋಗಳಿವೆ. ಕಾಂಗ್ರೆಸ್ ನಾಯಕರದ್ದು ಇಷ್ಟಾದ್ರೆ ಬಿಜೆಪಿಯಿಂದ ಯೋಗಿ ಅಂಡ್ ಟೀಮ್ ಕರುನಾಡಿಗೆ ಎಂಟ್ರಿ ಕೊಡ್ತಾ ಇದೆ. ಉತ್ತರ ಪ್ರದೇಶದ ಸಿಎಂ Yogi Adithyanath Mandya ಕ್ಕೆ ಬರ್ತಾ ಇದ್ದು, ಇವತ್ತು Mandya ನಗರದ ಸಂಜಯ್ ವೃತ್ತದಿಂದ ಆರ್ಪಿ ರೋಡ್, ಹೊಸಹಳ್ಳಿ ವೃತ್ತ, ವಿವಿ ರೋಡ್, ಮಹಾವೀರ್ ವೃತ್ತದ ತನಕ ರೋಡ್ ಶೋ ಮಾಡ್ತಾರೆ. ರೋಡ್ ಶೋ ನಂತರ ಯೋಗಿ ಸಿಲ್ವರ್ ಜುಬಿಲಿ ಪಾರ್ಕ್ನಲ್ಲಿ ಬಹಿರಂಗ ಸಮಾವೇಶ ನಡೆಸಲಿದ್ದು, ಯೋಗಿ ಯಾತ್ರೆಗೆ ಜನರನ್ನ ಕರೆಸೋದಕ್ಕೆ ಅಭ್ಯರ್ಥಿಗಳಿಗೆ ಟಾಸ್ಕ್ ಕೊಡಲಾಗಿದೆಯಂತೆ. ಜಿಲ್ಲೆಯ 7 ಕ್ಷೇತ್ರದಿಂದಲೂ ಸುಮಾರು 2 ಲಕ್ಷ ಜನ ಸೇರೋ ನಿರೀಕ್ಷೆ ಇದೆ. ಮಧ್ಯಾಹ್ನ 2:40ಕ್ಕೆ ಹೆಲಿಕಾಪ್ಟರ್ ಮೂಲಕ ವಿಜಯಪುರ ಜಿಲ್ಲೆಗೆ ಆಗಮಿಸಿ ಬಸವನ ಬಾಗೇವಾಡಿ ಮತ್ತು ಇಂಡಿ ಕ್ಷೇತ್ರಗಳಲ್ಲಿ ಮತಬೇಟೆ ನಡೆಸ್ತಾರೆ. ಯೋಗಿ ಜೊತೆ ಜೊತೆಗೆ ಕೇಂದ್ರದ ಇತರ ನಾಯಕರು ಕೂಡ ವಿವಿಧ ಜಿಲ್ಲೆಗಳಲ್ಲಿ ಕಮಲದ ಬಾವುಟ ಹಿಡಿದು ಪ್ರಚಾರ ಮಾಡಲಿದ್ದಾರೆ. ಕಲಬುರಗಿ ಜಿಲ್ಲೆಗೆ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬರ್ತಾ ಇದ್ದು, ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸಿ ಮಹಿಳಾ ಮತಗಳನ್ನು ಸೆಳೆಯಲಿದ್ದಾರೆ. ಇನ್ನು ಮಧ್ಯಾಹ್ನಕ್ಕೆ ಬಾಗಲಕೋಟೆಯ ಜಮಖಂಡಿ ನಗರಕ್ಕೆ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಭೇಟಿ ಕೊಡ್ತಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಜಗದೀಶ್ ಗುಡಗುಂಟಿ ಪರ ಪ್ರಚಾರ ಮಾಡಲಿದ್ದಾರೆ. ಹಾಗೆ ಮಹಾರಾಷ್ಟ್ರದ ಡಿಸಿಎಂ ದೇವೇಂದ್ರ ಫಡ್ನವೀಸ್ ವಿಜಯಪುರದಲ್ಲಿ ಪ್ರಚಾರ ನಡೆಸಿ ಮತಯಾಚನೆ ಮಾಡಲಿದ್ದಾರೆ. ಒಟ್ಟಾರೆ ಚುನಾವಣಾ ದಿನಾಂಕ ಘೋಷಣೆಗೆ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದ ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು ಟೈಮ್ ಲೈನ್ ಫಿಕ್ಸ್ ಆದಾಗ್ಲಿಂದ ನಮ್ಮ ಪಕ್ಷ ನಮ್ಮ ಪಕ್ಷ ಅಂತ ತೊಡೆ ತಡ್ತಾ ಇದ್ದಾರೆ. ಬಿಟ್ಟು ಬಿಡದೆ ಕ್ಷೇತ್ರದ ರೋಡ್ ರೋಡ್ ತಿರುಗಿ ಮತ ಪ್ರಚಾರವನ್ನ ಮಾಡ್ತಿದ್ದಾರೆ. ಬೇಸಿಗೆಯ ಬಿಸಿಲಿನ ತಾಪವನ್ನು ಲೆಕ್ಕಿಸದೆ ಜನರ ಗಮನ ಸೆಳೆಯುವಲ್ಲಿ ಕಾರ್ಯನಿರತರಾಗಿದ್ದಾರೆ.